ಹಾಯ್, ಹಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್, ಶುಭೋದಯ ಎಲ್ರಿಗೂ. ಸೊ ಇವತ್ತಿನ ಸಂಡೇ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಕೆಲಸ ನಮ್ಮದು ಕಾಯಿ ಕೆಡೋಕೆ ಬಂದಿದ್ದಾರೆ. ಸೊ ಕಾಯಿನ ಎಲ್ಲ ಕೆಡೋಕೆ ಬಂದಿದ್ದಾರೆ, ಗಣದಲ್ಲಿ ಕೆಡುತ್ತಾರೆ. ಅದನ್ನೆಲ್ಲ ಕೆಡಿಸಿ ಮನೆಗೆ ತೊಗೊಂಡೋಗಿ ಹಾಕ್ಬೇಕು ಗೋಡನ್ಗೆ. ಸೊ ಆಮೇಲೆ ಇನ್ನು ನಮ್ಮದು ನಿನ್ನೆ ಬಿಟ್ಟಿರೋದು ಅರ್ಧಂಬರ್ಧ ಇದೆಯಲ್ಲ ಕಳೆ ಹೊಡೆಯೋದು, ಅದನ್ನು ಹೊಡಿಬೇಕಾದ್ರೆ ಇವತ್ತು. ಸೊ ತುಂಬ ಕೆಲಸ ಇದೆ, ನೋಡೋಣ, ನಿಮಗೆಲ್ಲ ತೋರಿಸ್ತೀನಿ ಯಾವ ಥರ ಅಂತ. ನೋಡಿ, ಆಲ್ರೆಡಿ ಕೆಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದೆಲ್ಲ ಗುಡ್ಡೆ ಹಾಕ್ತಿದ್ದೀವಿ, ಇಲ್ಲೆಲ್ಲ ಕೆಡವಿದ್ದಾರೆ ನೋಡ್ಬೋದು. ಇದರಲ್ಲಿ ಪ್ರಾಬ್ಲಮ್ ಏನಂದರೆ ಈ ಗಾಡಿಯವ್ರು ಕರ್ಕೊಂಬರೋದೇ ಕಷ್ಟ, ಟ್ರ್ಯಾಕ್ಟ್ರವ್ರನ್ನ. ಅವರೆಲ್ಲ ಗುಡ್ಡೆ ಹಾಕ್ರಿ ಒಂತಕ್ಕೆ, ಆಮೇಲೆ
ಸರಿ, ಬೆಳಿಗ್ಗೆ ಕಿತ್ ಗುಡ್ಡೆ ಹಾಕಿರ್ತೀನಿ, ಬಂದು ಎತ್ಕೊಂಡು ಹೋಗ್ಬಿಡ.
ಬರ್ತೀವಿ ಒಂದತ್ರ ಫುಲ್ಲು ಇದು ಮಾಡಿರಿ, ಆಮೇಲೆ ಬಂದು ಏರ್ ಕೊಡ್ತೀವಿ ಅಂತಾರೆ. ನೋಡೋಣ, ಎಲ್ಲ ಇವತ್ತು ಒಂದು ಹತ್ರ ಗುಡ್ಡೆ ಹಾಕಿ ಆಮೇಲೆ ಫೋನ್ ಮಾಡೋಣ. ನಮ್ಮದು ಟ್ರ್ಯಾಕ್ಟ್ರ್ ಗಾಡಿ ಏನಿಲ್ಲ. ಸೊ ನೋಡೋಣ ಮುಂದೆ ಯಾವ ಥರ ತರಬೇಕು, ಅದನ್ನು ಒಂದು ಟ್ರ್ಯಾಕ್ಟ್ರು ಅದು ತರಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಯಾವತ್ತು ತರ್ತೀವಿ ಗೊತ್ತಿಲ್ಲ, ಯಾವತ್ತು ಕೊಡುತ್ತೆ ಅದು. Let's see. ನಾನು ಇವತ್ತು ಈ ಕೆಲಸ ಮುಗಿಸ್ಬಿಟ್ಟು ಆದಷ್ಟು ಬೇಗ ಇವತ್ತು ಕಳೆ ಹೊಡೆಯೋದನ್ನ ಫಿನಿಷ್ ಮಾಡಬೇಕು. ಅಲ್ಲಿಗೆ ನೀರು ಬಿಡಬೇಕು ಆ ಅಡಿಕೆ ಗಿಡಕ್ಕೆ. ಬನ್ನಿ ಸ್ಟಾರ್ಟ್ ಮಾಡೋಣ ಗುಡ್ಡೆ ಹಾಕೋಕ್ಕೆ. ಕೀತ್ ಕೀತ್ ಗುಡ್ಡೆ ಹಾಕ್ಬಿಡೋಣ. ನೋಡಿ, ಇವತ್ತು ಒಬ್ಬನೇ ಗುಡ್ಡಿಗೆ ಹಾಕ್ತಿದ್ದೀನಿ ಕಾಯಿ. ಇವತ್ತು ನಾವು ಆಳುಗಳು ಕರ್ಕೊಂತೀವಿ ಅಂದ್ರೂ ಆಳುಗಳು ಸಿಗಲ್ಲ ಇವಾಗ, ಅಷ್ಟು ಪ್ರಾಬ್ಲಮ್ ಇದೆ ಆಳುಗಳಿಗೆ. ಸೊ ಬರ್ತಾರೆ, ಬರಲ್ಲ ಅಂತಲ್ಲ, ಒಂದು ದಿನಕ್ಕೆ ಆರುನೂರು ರೂಪಾಯಿನ ಕೂಲಿ ಇದೆ ಇವಾಗ, ಬರ್ತಾರೆ. ಬಟ್ ನೀವು ಏನು ಗೊತ್ತಾ, ಕರೆದ ತಕ್ಷಣ ನಿಮಗೆ ಹಣ ಒಂದು ಐದು ಸಾವಿರ ಕೊಡೋಣ, ಹತ್ತು ಸಾವಿರ ಕೊಡೋಣ, ಆ ಖರ್ಚೈತೆ ಈ ಖರ್ಚೈತೆ, ಬರ್ತೀನಿ ಕೆಲಸಕ್ಕೆ ಅಂತ ಬಂದ್ಬಿಡ್ತಾರೆ ಇಮ್ಮಿಡಿಯೇಟ್ ಮನೆ ತಕ್ಕೆ. ಮತ್ತು ಒಂದು ಸಲ ಬರ್ತಾರೆ, ಎರಡು ಸಲ ಕ ಬರ್ತಾರೆ. ಎರಡು ಎರಡನೇ ಸಲ ಮುರ್ಕೊಂತೀರಾ ದುಡ್ಡ, ಒಂದನೇ ಸಲ ಬರ್ತಾರೆ ಅವಾಗ ಮುರ್ಕೊಂತೀರಾ, ಎರಡನೇ ಸಲ ಮುರ್ಕೊಂತೀರಾ, ನೆಕ್ಸ್ಟ್ ಟೈಮಿಂದ ಬರೋದೇ ಇಲ್ಲ,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನೆಕ್ಸ್ಟ್ ಟೈಮಿಂದ ಬರೋದೇ ಇಲ್ಲ. ತುಂಬ ಸ್ಕೇರ್ಸಿಟಿ ಇದೆ, ಆಳುಗಳಿದೆ. ಇವಾಗ ಹೆಂಗೆ ಅಂದರೆ ರೈತ್ರದು ಅವ್ರ ತೋಟದಲ್ಲಿ ಏನೇ ಕೆಲಸ ಇದ್ರೂ ಅವರೇ ಮಾಡೋಂಗಿರ್ಬೇಕು, ಹಂಗಿದ್ರೆ ತೋಟ ಮಾಡಬೇಕು, ಇಲ್ಲಾಂದರೆ ಮಾಡ್ಕೋಬಾರ್ದು, ಅಷ್ಟಿದೆ ಇವಾಗ.
ನೆಕ್ಸ್ಟ್ ಟೈಮಿಂದ ಬರೋದೇ ಇಲ್ಲ ಕರೆದ್ರೆ ಆಳುಗಳು. ಅವಾಗ ಆಮೇಲೆ ನೀವೇನು ಕಿತ್ಕೊಳ್ಳೋಕ್ಕಾಗಲ್ಲ, ಏ ಏನು ಏನು ಮಾಡೋಕ್ಕಾಗಲ್ಲ ಅವ್ರಿಗೆ, ಏನೂ ಕಿತ್ಕೊಳ್ಳೋಕ್ಕಾಗಲ್ಲ, ನೀವು ಅಲ್ಲಿ ಹೋಗಿ ಗಲಾಟೆ ಮಾಡೋಕ್ಕೂ ಆಗಲ್ಲ. ಅಷ್ಟಿದೆ ಸ್ಕೇರ್ಸಿಟಿ. ನೋಡಿ, ಎಲ್ಲ ನಾನೇ ಗುಡ್ಡಿಗೆ ಹಾಕ್ತಿದ್ದೀನಿ ಇವತ್ತು. ನೋಡ್ತಾ ಇರ್ಬೋದು ನೀವು, ಇದು ಗುಂಡಿ, ಓಕೆನಾ. ಈ ಗುಂಡಿ ಒಳಗಡೆ ತೆಂಗು ಹಾಕಿದ್ದೀವಿ, ಆಯಿತಾ. ಯಾಕೆ ಹಾಕಿದ್ದೀವಿ ಅಂದರೆ ಇದು ಗುಂಡಿ ತುಂಬ ವೇಸ್ಟ್ ಆಗಿತ್ತು, ಸ್ವಲ್ಪ ಮಣ್ಣು ಹೊಡೆಸ್ಬಿಟ್ಟು, ಅದು ಮಣ್ಣೇನು ಅಷ್ಟೊಂದು ಚೆನ್ನಾಗಿಲ್ಲ, ಬಟ್ ಆದರೂ ತೆಂಗು ಹಾಕಿದ್ದೀವಿ, ಬೆಳೀತಾ ಇದೆ, ಬರೋ ಅಷ್ಟು ಬರಲಿ, ಆಯಿತಾ. ಇಲ್ಲಿ ನೋಡಿ, ಈ ಮರ ಈ ಮರ ಇದೆಯಲ್ಲ, ಈ ಮರ ಸ್ವಲ್ಪ ವೀಕ್ ಆಗಿದೆ, ಓಕೆ. ಅದ್ರ ಪಕ್ಕದಲ್ಲೇ ತೆಂಗು ಹಾಕಿದ್ದೀವಿ, ಆಯಿತಾ. ಇದೂ ಅಷ್ಟೇ ನೋಡ್ತಿರ್ಬೋದು, ಇದರಲ್ಲೂ ತೆಂಗು ಹಾಕಿದ್ದೀವಿ. ಇದು ಪಕ್ಕದಲ್ಲಿ ನೋಡಿ, ಆಲ್ರೆಡಿ ಇದು ವೀಕ್ ಇದೆ ಮರ, ನೋಡಿ ಕಾಯೇ ಕಾಯೇ ಇಲ್ಲ, ಓಕೆ. ಸೊ ಇದು ಹೋದರೆ ಆ ಪಕ್ಕದ ಮರ ಹೋದರೆ ಪಕ್ಕದ ಬೆಳ್ಕೊಳ್ಳುತ್ತೆ. ಯಾಕೆಂದರೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸೊ ಇವಾಗಿನ ಪರಿಸ್ಥಿತಿಲಿ ಯಾವುದು ಏನು ಅಂತ ಹೇಳೋಕ್ಕಾಗಲ್ಲ. ನೆನ್ನೆ ನಮ್ಮ ಅಪ್ಪಾಜಿ ಹೋಗಿದ್ದರು ಕೃಷಿ ಮೇಳಕ್ಕೆ. ಅಲ್ಲಿ ಒಬ್ಬ ಕೃಷಿ ವಿಜ್ಞಾನಿ ಎಲ್ಲದಕ್ಕೂ ರೆಡಿ ಇರಿ, ಅಡಿಕೆ ಬ್ಯಾನ್ ಆದರೂ ಆಗ್ಬೋದು, ಏನೂ ಗೊತ್ತಿಲ್ಲ, ಒಟ್ಟಿನ ಎಲ್ಲದಕ್ಕೂ ರೆಡಿ ಇರಿ ಅಂತ ಹೇಳ್ತಿದ್ದಾರೆ. ಸೊ ನಾವು ಈ ನಮ್ಮ ಸೈಡು ಕಡೂರು ತಾಲೂಕಲ್ಲಿ ಸೊ ಸ್ವಲ್ಪ ಮಳೆ ಕಡಿಮೆ ಇರೋದ್ರಿಂದ ತೆಂಗೆ ನಮಗೆ ಆಧಾರ. ಸೊ ಅಡಿಕೆ ಒಂದು commercial crop, okay, commercial crop ಆಗ್ಬಿಟ್ಟಿದೆ ಅಡಿಕೆ. ಸೆವೆಂಟಿ ಇಂಡಿಯಾದಲ್ಲಿ ಸೆವೆಂಟಿ ಒನ್ ಪರ್ಸೆಂಟು ಅಡಿಕೆ ಇಡೀ ಇಂಡಿಯಾಕ್ಕೆ ಸಪ್ಲೈ ಆಗಿರೋದು ಸಪ್ಲೈ ಆಗ್ತಿರೋದು ಕರ್ನಾಟಕದಿಂದ, ಓಕೆ. ಕರ್ನಾಟಕದಿಂದ seventy one percent, total over all other ಸ್ಟೇಟ್ಸಿಂದ twenty nine percent. So ban ಆದರೆ ರೈತರುಗಳಿಗೆ ಭಾರಿ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನಾನು ಹೇಳೋದು, ತೆಂಗು ಇರಲಿ ಅಡಿಕೆನೂ ಇರಲಿ, ಜೊತೆಗೆ ಮಿಶ್ರ ಬೆಳೆಗಳು ಮಾಡಿ. ಪೆಪ್ಪರ್ ಹಾಕ್ಕೊಳ್ಳಿ, ಕೋಕೋ ಹಾಕ್ಕೊಳ್ಳಿ, ಬಾಳೆ ಹಾಕ್ಕೊಳ್ಳಿ, ಜಾಯಿಕಾಯಿ, ಓಕೆ, ಈ ಥರ ಮಿಶ್ರ ಬೆಳೆಗಳು ಬರುತ್ತೆ. ಮಿಶ್ರ ಬೆಳೆಗಳು ಮಾಡಿ, ಅದರಲ್ಲೂ ದುಡ್ಡು ಬರುತ್ತೆ. ಸೊ ಆವಾಗ ಯಾವುದ್ರ ಮೇಲೂ ಅವಲಂಬಿತ ಆಗೋಕ್ಕೆ ಇರೋದಿಲ್ಲ, ಓಕೆ. ಸೊ ಅದಕ್ಕೆ ನಾವು ಯಾವತ್ತೂ ಒಂದು ಕ್ರಾಪ್ ಮೇಲೆ ಡಿಪೆಂಡ್ ಆಗಬಾರ್ದು, ಮಲ್ಟಿಪಲ್ ಕ್ರಾಪ್ಸ್ ಇರಬೇಕು. ಇದು ನನ್ನ ಒಪಿನಿಯನ್ನು. ಸೊ ಅಡಿಕೆ ಬೆಳೀತಿರೋರಿಗೆ, ದುಡ್ಡು ನೋಡಿರೋರಿಗೆ ಆಲ್ರೆಡಿ ಅದೇ ಜಾಸ್ತಿ ಅಂತ ಅನಿಸುತ್ತೆ. ಸೊ ಒಂದು ಸ್ವಲ್ಪ ಒಂದು ಎಂಟಡಿ ಜಾಗ ಸಿಕ್ಕಿದ್ರೆ ಅಲ್ಲೇ ಅಲ್ಲೂ ಇನ್ನೊಂದು ನಾಲ್ಕು ಅಡಿಕೆ ಹಾಕೋಣ ಅಂತ ಅನಿಸುತ್ತೆ. ಸೊ ಅದು ಅವ್ರವ್ರ ಒಪಿನಿಯನ್ನು, ನಾನು ಅದು ಅವರವರ ಡಿಸಿಷನ್ಗೆ ಬಿಟ್ಟಿದ್ದು. ನನ್ನ ಒಪಿನಿಯನ್ ನಾನು ಹೇಳಿದ್ದೀನಿ. ಸೊ ಬನ್ನಿ ಬೇಗ ಗುಡ್ಡೆ ಹಾಕೋಣ, ಇಲ್ಲಾಂದರೆ ನಮ್ಮಪ್ಪ ಮಕ್ಕೋಗಿರ್ತದೆ ವೀಡಿಯೋ ಮಾಡ್ಕೊಂಡು ಇಟ್ಕೊಂಡಿದೀಯಾ ಅಂತ. ಇನ್ನೆಲ್ಲ ಸಾಗವಾನಿ ಕೂಡ ಹಾಕಿದ್ದೀವಿ ನೋಡಿ, ಸಾಗವಾನಿ, ಓಕೆ. ಸೊ ಈ ಮಹಾಗನಿ ಇದೆಲ್ಲ ಹಾಕ್ಬೋದು ನೋಡಿ. ಇಲ್ಲಿ ಒಂದು ಮಾವಿನ ಮರ ಇದೆ, ಇದು ನೀಲಮ್ಮು ನೋಡಿ, ಅಲ್ಲೊಂದು ಮಾವಿನ ಮರ ಇದೆ, ಅದು ಬಾಗನಪಲ್ಲಿ. ಆಮೇಲೆ ಅಲ್ಲಿ ಅಲ್ಲಿದ್ದಾವೆ ಮಾವಿನ ಮರಗಳು, ಓಕೆ. ಅದು ಬಾದಾಮಿ. ಈ ಕಡೆ ಒಂದು ಮಾವಿನ ಮರ ಇದೆ, ಇಲ್ಲಿ ನೋಡ್ತಿರ್ಬೋದು ನೀವು ಸಂದಿಲ್ಲಿ. ಇದು ರಸ್ಪೂರಿ. ಸೊ ಎಲ್ಲ ಇದೆ. ಸೊ ಎಲ್ಲ ಜಾಗದಲ್ಲಿ ಅಡಿಕೆ ಕೂರಿಸ್ಕೊಂಡು ಏನು ಮಾಡ್ತೀರಾ? ನಿಮಗೆ ನಿಮ್ಮ ಮಕ್ಕಳಿಗೆ ತಿನ್ನೋಕ್ಕೆ ಹಣ್ಣುಗಳು ಎಲ್ಲ ಬೆಳ್ಕೊಳ್ಳಿ ಜಾಗ.
ನೋಡಿ, ಟ್ರ್ಯಾಕ್ಟ್ರ್ ಬಂದಿದೆ, ಒಬ್ರು ಕರೆಸಿದ್ದೀವಿ. ಈ ತೋಟದ್ದೆಲ್ಲ ಗುಡ್ಡಾಕಿ ಮುಗ್ದಿದೆ. ಮೋಸ್ಟ್ಲಿ ಒಂದು ಗಾಡಿ ಆಗ್ಬೋದು ಅಷ್ಟೇ. ಒಂದು ಆರುನೂರು, ನನ್ನ ಪ್ರಕಾರ ಒಂದು ಐನೂರಿಂದ ಆರುನೂರು ಬಿದ್ದಿದೆ. ಆ್ಯಕ್ಚುಲಿ ತುಂಬ ಕಡಿಮೆ. ನಮ್ಮ ಇದಕ್ಕೆ ಮಿನಿಮಮ್ ಎರಡರಿಂದ ಮೂರು ಗಾ ಮೂರು ಗಾಡಿ ಬಿಡ್ಬ ಬೀಳಬೇಕು. ಸಲ ಫಸಲು ತುಂಬ ಕಡಿಮೆ ಇದೆ. ಇದನ್ನು ತಗೊಂಡೋಗಿ ಎಲ್ಲ ಗೋಡನ್ಗೆ ಹಾಕ್ಬೇಕು. ನೋಡ್ತಾ ಇರ್ಬೋದು, ಒಂದು ಗಾಡಿ ತಗೊಂಬಂದು ಹಾಕಿದ್ವಿ ಗಾಡಿನಲ್ಲಿ. ಸೊ ಇವಾಗ ಬೈಕಲ್ಲೇ ಇರ್ತಾಯಿದ್ದೀನಿ ಚೀಲದಲ್ಲಿ, ಇಲ್ಲೇನು ಜಾಸ್ತಿ ಇಲ್ಲ ನೋಡಿ. ಎಲ್ಲ ಹಾಕ್ಬಿಟ್ಟು ಈ ಗೋಡನಿಗೆ ಹಾಕೋದು. ಇದೇನು ನಮ್ಮದಲ್ಲ ಟ್ರೈಲರು, ಇದು ನಮ್ಮ ಗೋಡನ್. Hi hello. So ಕಾಯಿ ಕೆಡವಿದ್ದೆಲ್ಲ ಆಯಿತು. ಕಾಯೆಲ್ಲ ಒಳಗಡೆ ಹಾಕಿ ಇನ್ನೂ ಸ್ವಲ್ಪ ಇದೆ ಒಳಗಡೆ ಹಾಕೋದು. ಅಲ್ಲೇ ಗೋಡನ್ ಮುಂದೆ ಹಾಕ್ಬಿಟ್ಟು ಬಂದಿದ್ದೀನಿ. ಮತ್ತು ಸ್ವಲ್ಪ ನಿನ್ನೆ ಬಾಕಿ ಇತ್ತಲ್ಲ ಕಳೆ ಕಳೆ ಹೊಡೆಯೋಕೆ ಬಂದಿದ್ದೀನಿ ನೋಡಿ. ಮಷಿನ್ ತೊಗೊಂಡು ಮೋಸ್ಟ್ಲಿ ಪೆಟ್ರೋಲ್ ಖಾಲಿ ಆಗ್ಬೋದು, ಪೆಟ್ರೋಲ್ ಥರ ಕೇಳಬೇಕು ನಮ್ಮ ಅಪ್ಪಗೆ. ಅಪ್ಪ, ಸೊ ಈ ಬಿಸಿಲಲ್ಲಿ ಕಳೆ ಹೊಡೆಯೋದು ತುಂಬ ಕಷ್ಟ. ಕಾಯಿ ಗುಡ್ಡೆ ಹಾಕಿ ಬರೋಷ್ಟೊತ್ತಿಗೆ ಸಾಕು ಸಾಕಾಗಿ ಸಾಕು ಸಾಕಾಗಿ ಹೋಗಿತ್ತು. ಒಂದು ಗಂಟೆ ಮಲ್ಕೊಳ್ಳೋಣ ಅಂತ ಅನ್ನಿಸ್ತು, ಬಟ್ ಮಲ್ಕೊಂಡ್ರೆ ಕೆಲಸ ಮುಗಿಯಲ್ಲ. ಏನು ಈಗ ಸದ್ಯಕ್ಕೆ ಅರ್ಜೆಂಟ್ ನೀರು ಬಿಡಬೇಕು ಇದಕ್ಕೆ. ಮತ್ತು ನಾಳೆ ಬೇರೆ ಬೆಂಗ್ಳೂರಿಗೆ ಹೋಗ್ಬೇಕು, ನಾಳೆ ವರ್ಕ್ ಮಾಡಬೇಕು. ಇಲ್ಲಿಂದನೇ ವರ್ಕ್ ಮಾಡಿ ನಾಳೆ ಸಂಜೆ ಬೆಂಗ್ಳೂರಿಗೆ ಹೋಗಿ ಮತ್ತು ಆಫೀಸ್ಗೆ ಹೋಗ್ಬೇಕು. Tuesday, Wednesday, Thursday three days ಆಫೀಸ್ಗೆ ಹೋಗಿ ಮತ್ತೆ ವಾಪಸ್ ಬಂದು ಮತ್ತೆ ಫ್ರೈಡೇ ವಾಪಸ್ ಬಂದು ಮತ್ತೆ ಸ್ಯಾಟರ್ಡೆ ಸಂಡೇ ಕೆಲಸ ಮಾಡ್ಕೊಂಡು ಮತ್ತೆ ವೈಫು ಮಗಳನ್ನ ಕರ್ಕೊಂಡು ಬೆಂಗ್ಳೂರಿಗೆ ಬರಬೇಕು. ನೋಡೋಣ ಇದು ಯಾವಾಗ ಕಂಪ್ಲೀಟ್ ಆಗುತ್ತೆ. ಸದ್ಯಕ್ಕೆ ಈಗ ಡ್ರಿಪ್ಪಿನ ಬಳ್ಳಿ ಕ್ಲಿಯರ್ ಮಾಡೋಷ್ಟು ಮಾತ್ರ ಹೊಡ್ಕೊಂಡು ಹೋಗ್ತಾಯಿದ್ದೀನಿ. ಸೆಂಟ್ರಲ್ಲಿ ಈ ಲೈನ್ ಬಿಡ್ತಾಯಿದ್ದೀನಿ. ಇದೇನು ಒಂದು ಐದು ನಿಮಿಷ ಆಗುತ್ತೆ ಪಟ್ಟಂತ ಹೊಡೆದು ಬಿಡ್ಬೋದು. ಬಟ್ ಇದೆಲ್ಲ ಮುಗಿಸೋಣ ಫಸ್ಟು. ಆ ಎಂಡ್ ತನಕ ಹೋಗ್ಬೇಕು. ಅಲ್ಲಿ ಕೊನೆಯ ಅಡಿಕೆ ಗಿಡ ಕಾಣಿಸ್ತಿದೆಯಲ್ಲ, ಆ ಎಂಡ್ ತನಕ ಹೋಗ್ಬೇಕು. ಓಕೆ, ಮತ್ತೆ ತೋರಿಸ್ತೀನಿ ಇವತ್ತು ಎಷ್ಟಾಯಿತು ಅಂತ. ಮೋಸ್ಟ್ಲಿ ಒಂದು ನಾಲ್ಕೈದು ಲೈನು ಇಲ್ಲ ಆರು ಲೈನ್ ಹೊಡಿಬೋದು ಅಂತ ಅನಿಸುತ್ತೆ. ಅಷ್ಟು ಹೊಡೆಯಕ್ಕೆ ಕತ್ತಲೆ ಆಗುತ್ತೆ. ಮತ್ತು ನಾಳೆ ಬೆಳಗ್ಗೆ ಬಂದು ಹೊಡಿಬೇಕು ಅರ್ಲಿ ಮಾರ್ನಿಂಗ್. ನಂದು ಡ್ಯೂಟಿ ಸ್ಟಾರ್ಟ್ ಆಗೋ ಅಷ್ಟೊತ್ತಿಗೆ ಮುಗಿಸ್ಕೊಂಡು ಹೋಗ್ಬೇಕು. ನೋಡೋಣ ಡೇ ಎಷ್ಟಾಗುತ್ತೆ. ಎಂಟು ಲೈನ್ ಎಂಟೂವರೆ ಲೈನ್ ಹೊಡೆದಿದ್ದೀನಿ ಇವತ್ತು ಒನ್ ಆ್ಯಂಡ್ ಹಾಫ್ ಅವರಲ್ಲಿ. ಇವಾಗ ಆರು ಗಂಟೆ, ನಾಲ್ಕೂವರೆಗೆ ಸ್ಟಾರ್ಟ್ ಮಾಡಿದ್ದೆ. ಇಲ್ಲಿ ತನಕ ಆಗಿದೆ. ಇನ್ನೂ ಹದಿನೇಳು ಲೈನ್ ಬಾಕಿ ಇದೆ ನಮ್ಮದು ಹೊಡೆಯೋದು. ಇನ್ನೂ ಹದಿನೇಳು, ಟೋಟಲ್ ಒಂದು ಹದಿನೇಳು ಹೊಡೆದಿರ್ಬೋದು ನಾನು ಅಲ್ಲಿಂದ. ಸೊ ಇವತ್ತಿನ ಇವತ್ತು ಇಲ್ಲಿಗೆ ಸ್ಟಾಪ್ ಮಾಡೋಣ. ಸೊ ನಾಳೆ ಕಂಟಿನ್ಯೂ ಮಾಡೋಣ. ಓಕೆ, ನೋಡಿ ಇಲ್ಲಿ. ಸೊ ಇದು ಮಾರ್ಕಿಂಗ್ಸು ನೋಡಿ, ಎಲ್ಲ ಕಳೆ ಹೊಡೆದಿರೋ ಪ್ರಸಾದ ಇದು. ಕೈಗೆ ಬಂದು ಹೊಡಿತವೆ ಕಡ್ಡಿಗಳು, ಹಂಗೆ ಕಿತ್ಕೊಂಡು ಹೋಗ್ತವೆ ಕೈಯೆಲ್ಲ.
ನನಗಿದ್ರ ಒಂಥರ ಸಂತೋಷ.
ಈ ಕಡೆ ಏನು ಜಾಸ್ತಿ ಆಗಿಲ್ಲ, ಈ ಕಡೆನೇ ನೋಡ್ತಾ ಇರ್ಬೋದು ನೋಡಿ. ನೋಡಿ ಹೆಂಗೆ ಹೊಡ್ತಾ ಬಿದ್ದಿದೆ ಅಲ್ಲಿ, ಪಠಾರ್ ಅಂತ ಬಂದು ಹೊಡಿತವೆ. ನೀವು ಇದೇ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಮತ್ತು ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಬೋದು. Thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.